ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಸ್ನೇಹಿತರೆ, ನಿಮಗೆಲ್ಲರಿಗೂ ಒಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಈ ದಿನ ಹಾಜರಾಗಿದ್ದೀನಿ. ಗೌರ್ಮೆಂಟ್ ಎಂಪ್ಲಾಯೀಸ್ ಬೆನಿಫಿಟ್ ಸ್ಕೀಮ್ಸ್ಗಳ ಬಗ್ಗೆ ವಿವರ ತಂದಿದ್ದೀನಿ. Seventh pay commission report implement ಆಯಿತು. ಸೆವೆಂತ್ pay commission ರಿಪೋರ್ಟ್ನಲ್ಲಿ ರೆಕಮೆಂಡೇಶನ್ ಆಗಿರೋಂಥ ಒಂದು ಅಂಶವನ್ನು ರಾಜ್ಯ ಸರ್ಕಾರ ಇವತ್ತು ಜಾರಿ ಮಾಡೋಕ್ಕಾಗಿ ಒಂದು ಗೆಜೆಟ್ ನೋಟಿಫಿಕೇಷನನ್ನು ಹೊರಡಿಸಿದೆ. ಇದರಿಂದ ಸರ್ಕಾರಿ ನೌಕರರಿಗೆ ಆಗುವಂಥ ಉಪಯೋಗವೇನು, ಅವರ ವೃತ್ತಿ ಜೀವನಕ್ಕೆ ಏನು ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಈ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಸರ್ಕಾರಿ ನೌಕರರಿಗೆ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ seventh pay commission report implement ಆಯಿತು. ಸೆವೆಂತ್ pay commission ರಿಪೋರ್ಟಿನಲ್ಲಿ ಇದ್ದಂತಹ ಕೆಲವೊಂದು ಅಂಶಗಳನ್ನು ಇದುವರೆಗೆ ಈಡೇರಲಿರಲಿಲ್ಲ. ಅದರಲ್ಲಿ ಪ್ರಮುಖವಾಗಿ gpf, ಕರ್ನಾಟಕ ರಾಜ್ಯ ಸಾಮಾನ್ಯ ಭವಿಷ್ಯ ನಿಧಿಗೆ ಸಂಬಂಧಿಸಿದಂತೆ ಹಾಗೂ ಗುಂಪು ವಿಮೆಗೆ ಸಂಬಂಧಿಸಿದಂತೆ, ಗೌರ್ಮೆಂಟ್ ಎಂಪ್ಲಾಯೀಸ್ನ ಗುಂಪು ವಿಮೆ, ಗ್ರೂಪ್ ಇನ್ಸೂರೆನ್ಸಿಗೆ ಸಂಬಂಧಿಸಿದಂತೆ ಒಂದು ಬಹುಮುಖ್ಯವಾದ ಸುತ್ತೋಲೆಯನ್ನು ರಾಜ್ಯ ಸರ್ಕಾರ ಹೊರಡಿಸಿದೆ. ಕೆಲವೊಂದು ತಿದ್ದುಪಡಿ ತಂದು ನೌಕರರಿಗೆ ಉಪಯೋಗ ಆಗುವಂತಹ ಕೆಲವೊಂದು ಅಂಶಗಳನ್ನು ಸೇರಿಸಿ ಸುತ್ತೋಲೆಯನ್ನು ಹೊರಡಿಸಿದೆ. ಈ ಸುತ್ತೋಲೆಯಲ್ಲಿ ಕ್ಲಿಯರ್ ಕಟ್ ಆಗಿ ಕೆಲವೊಂದು ಅಂಶಗಳನ್ನು ತಿಳಿಸಿದೆ. ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಸಚಿವಾಲಯದಿಂದ ಈ ಅಧಿಸೂಚನೆಯನ್ನು ಹೊರಡಿಸಿದೆ. ಭವಿಷ್ಯ ನಿಧಿಗಳ ನಿಯಮ, ಅಂದರೆ ಭವಿಷ್ಯ ನಿಧಿ ನಿಯಮ ಸಾವಿರದ ಒಂಬೈನೂರ ಇಪ್ಪತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತೈದು ಕೇಂದ್ರ ಅಧಿನಿಯಮ ಪ್ರಕಾರ ಎಂಟನೇ ಪ್ರಕರಣದಲ್ಲಿ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ಅಧಿನಿಯಮ K C S R rule ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ಸಾವಿರದ ಒಂಬೈನೂರ ತೊಂಬತ್ತರ ಕರ್ನಾಟಕ ಅಧಿನಿಯಮ ಹದಿನಾಲ್ಕು ಎಂಟರೊಂದಿಗೆ ಇರುವಂತಹ ಕಾನೂನನ್ನು ಪದನಿಮಿತ್ತ ಅಧಿಕಾರವನ್ನು ಚಲಾಯಿಸಿ ಕರ್ನಾಟಕ ಸರ್ಕಾರವು ಕರ್ನಾಟಕ ಸಾಮಾನ್ಯ ಭವಿಷ್ಯ ನಿಧಿ ಎರಡು ಸಾವಿರದ ಹದಿನಾರರಲ್ಲಿ ಮತ್ತಷ್ಟು ಅಮೆಂಡ್ಮೆಂಟನ್ನು ತರೋಕ್ಕಾಗಿ ಉದ್ದೇಶಿಸಿತು. ಸಿವಿಲ್ ಸರ್ವಿಸ್ ರೂಲ್ಸ್ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರ ಮೂರನೇ ಪ್ರಕರಣದಲ್ಲಿ ಎರಡು ಸಾವಿರದ ಇಪ್ಪತ್ತ ಎರಡರ ಆಯಿ ಹದಿನಾರು ಎರಡು ಸಾವಿರದ ಇಪ್ಪತ್ತೆರಡು ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದನ್ನು ತಿದ್ದುಪಡಿ ಮಾಡಬೇಕು ಅಂತ ಅಕ್ಟೋಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಧಿಕೃತ ರಾಜ್ಯಪತ್ರ ಭಾಗ ನಾಲ್ಕರಲ್ಲಿ ಪ್ರಕಟ ಮಾಡಿ, ನಿಮ್ದೇನಾದರೂ ಅಬ್ಜೆಕ್ಷನ್ ಇದ್ದರೆ ಹದಿನೈದು ದಿನದಲ್ಲಿ ಅಬ್ಜೆಕ್ಷನನ್ನು ಕೊಡಬೇಕು ಅಂತ ಬಿಟ್ಟು ಹೇಳಿದರು. ಸದರಿ ರಾಜ್ಯಪತ್ರ ಆಗಸ್ಟ್ ಹದಿನೈದು ಸಾರ್ವಜನಿಕರಿಗೆ ಲಭ್ಯ ಆಗಿತ್ತು. ಆದರೆ ಈ ನಿಯಮಕ್ಕೆ ಯಾವುದೇ ಆಕ್ಷೇಪಣೆಗಳು ರಾಜ್ಯ ಸರ್ಕಾರಕ್ಕೆ ಸ್ವೀಕೃತ ಆಗಿಲ್ಲ. ಯಾವುದೇ ನೌಕರರು ತಮ್ಮ ಆಕ್ಷೇಪಣೆಯನ್ನು ಸಲ್ಲಿಸಿರಲಿಲ್ಲ. ಅದಕ್ಕಾಗಿ ಕೆ ಸಿ ಎಸ್ ಆರ್ ನಿಯಮ ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ಸಾವಿರದ ಒಂಬೈನೂರ ತೊಂಬತ್ತರ ಕರ್ನಾಟಕ ಅಧಿನಿಯಮ ಹದಿನಾಲ್ಕರ ಮೂರನೇ ಪ್ರಕರಣದಲ್ಲಿ ಅದೇ ಅಧಿನಿಯಮದ ಪ್ರಕರಣ ಎಂಟರೊಂದಿಲ್ ಎಂಟನ್ನು ಸಾಮಾನ್ಯ ಭವಿಷ್ಯ ಅಧಿನಿಯಮ ಸಾವಿರದ ಒಂಬೈನೂರ ಇಪ್ಪತ್ತೈದು ಕೇಂದ್ರ ನಿಯಮ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಕೆಲವೊಂದು ತಿದ್ದುಪಡಿಯನ್ನು ಮಾಡಿ ಆದೇಶವನ್ನು ಹೊರಡಿಸಿದೆ. ಈ ನಿಯಮವನ್ನು ಕರ್ನಾಟಕ ಸಾಮಾನ್ಯ ಭವಿಷ್ಯ ನಿಧಿ ತಿದ್ದುಪಡಿ ನಿಯಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಯಮಗಳನ್ನು ಅಧಿಕೃತವಾಗಿ ಗೆಜೆಟ್ ನೋಟಿಫಿಕೇಷನ್ನಲ್ಲಿ ಅಂತಿಮವಾಗಿ ಪ್ರಕಟಿಸಿದೆ. ನಿಯಮ ಹನ್ನೆರಡರಲ್ಲಿ ತಿದ್ದುಪಡಿಯನ್ನು ಮಾಡಿ ಕರ್ನಾಟಕ ಸಾಮಾನ್ಯ ಭವಿಷ್ಯ ನಿಧಿ ಎರಡು ಸಾವಿರದ ಹದಿನಾರು ನಿಯಮ ಹನ್ನೆರಡರ ಉಪನಿಯಮ ಎರಡರಲ್ಲಿ ಚಂದಾದಾರರು ಧಾರಣೆ ಮಾಡಿದ ಹುದ್ದೆಯ ಗರಿಷ್ಠ ಮೂಲ ವೇತನ ಬೇಸಿಕ್ ಪೇಯನ್ನು ಬದಲಾಯಿಸಿ ಒಂದು ವರ್ಷದಲ್ಲಿ ಗರಿಷ್ಠ ಐದು ಲಕ್ಷ ಅಂತ ಹೇಳಿ ಆದೇಶವನ್ನು ಹೊರಡಿಸಿದೆ. ಅದರ ಜೊತೆಯಲ್ಲಿ ಸರ್ಕಾರಿ ನೌಕರರ ಗುಂಪು ವಿಮೆಗೆ ಸಂಬಂಧಿಸಿದಂತೆ ಇ ಜಿ ಎಸ್ಗೆ ಸಂಬಂಧಪಟ್ಟ ಹಾಗೆ ನಿಯಮವನ್ನು ತಿದ್ದುಪಡಿಯನ್ನು ಮಾಡಿದ್ದಾರೆ. ಏನು ಈ ಹಿಂದೆ ಎ ವರ್ಗದ ನೌಕರರು, ಬಿ ವರ್ಗದ ನೌಕರರು, ಸಿ ವರ್ಗದ ನೌಕರರು ಮತ್ತು ಡಿ ವರ್ಗದ ನೌಕರರು ಏನು ಬೆನಿಫಿಟನ್ನು ಗ್ರೂಪ್ ಎಂಪ್ಲಾಯೀಸಲ್ಲಿ ತಗೊಳ್ತಾ ಇದ್ರು, ಅದನ್ನು ತಿದ್ದುಪಡಿ ಮಾಡಿದೆ. Karnataka State Employees Group Insurance Scheme Rules ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇರುವಂಥ ಅಂಶಗಳನ್ನು ಬದಲಾವಣೆಯನ್ನು ಮಾಡಿ ಅದಕ್ಕೆ ನೌಕರರಿಗೆ ಹೆಚ್ಚು ಉಪಯೋಗ ಆಗುವಂತಹ ನಿಯಮಗಳನ್ನು ಜಾರಿಗೆ ತಂದಿದೆ. ಈ ನಿಯಮದಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸ್ತಾ ಹೋಗ್ತಾ ಇದ್ದಾರೆ ಗೆಜೆಟ್ ನೋಟಿಫಿಕೇಷನ್ನಲ್ಲಿ.
In the Karnataka State Employees Group Group Insurance Scheme Rules nineteen eighty one ಇದರಲ್ಲಿ rules five sub rules five one sub rules five two ಅನ್ನು ಇಂಪ್ಲಿಮೆಂಟ್ ಮಾಡ್ಕೊಂತ ಈ ಸ್ಕೀಮ್ನಲ್ಲಿ ಇನ್ನೂರ ನಲವತ್ತು ರೂಪಾಯಿ, ನಾನ್ನೂರ ಎಂಬತ್ತು ರೂಪಾಯಿ, ಐನೂರ ನಲವತ್ತು ರೂಪಾಯಿ ಹಾಗೂ ಏಳ್ನೂರ ಇಪ್ಪತ್ತು ರೂಪಾಯಿ ಕ್ರಮವಾಗಿ ಡಿ ದರ್ಜೆ ನೌಕರರಿಗೆ ಇನ್ನೂರ ನಲವತ್ತು, ಸಿ ದರ್ಜೆ ನೌಕರರಿಗೆ ನಾನ್ನೂರ ಎಂಬತ್ತು, ಬಿ ದರ್ಜೆ ನೌಕರರಿಗೆ ಪ್ರತಿ ತಿಂಗಳು ಐನೂರ ನಲವತ್ತು, ಎ ವರ್ಗದ ನೌಕರರಿಗೆ ಏಳ್ನೂರ ಇಪ್ಪತ್ತನ್ನು ಇ ಜಿ ಎಸ್ ಅನ್ನು ಕಟ್ ಮಾಡೋದ್ರ ಬಗ್ಗೆ ಅಧಿಕೃತ ಆದೇಶವನ್ನು ಹೊರಡಿಸಿದೆ. ಇದರ ಪ್ರತಿಯನ್ನು ನಿಮಗೆ ಹಾಕಿದ್ದೀನಿ. ಈ ಹಿಂದೆ ಗ್ರೂಪ್ ಡಿ ನೌಕರರು ಪ್ರಮೋಷನ್ ಅಥವಾ ಅಪಾಯಿಂಟ್ ಆಗಿದಾಗ ರೆಗ್ಯುಲರ್ ಬೇಸಿಕ್ ಸಿ ವರ್ಗಕ್ಕೆ ಏನಾದರೂ ಅವರು ಹೋದರೆ ಅವರಿಗೆ ಇನ್ನೂರ ನಲವತ್ತು ರೂಪಾಯಿ per month E G S ಅನ್ನು ಕಟ್ ಮಾಡ್ತಾ ಇದ್ರು. ಅಪ್ ಟು ಎಲ್ಲಿವರೆಗೆ? ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ. ಅದರಲ್ಲಿ ಎಲಿಜಿಬಿಲಿಟಿ ಎಷ್ಟಿತ್ತು ಅಂದರೆ group insurance ಎಲಿಜಿಬಿಲಿಟಿ ಕವರಿಂಗು ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿವರೆಗೂ ಇತ್ತು. ಈ ಬೆನಿಫಿಟ್ಟನ್ನು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಜನವರಿಯಲ್ಲಿ ಗ್ರೂಪ್ ಸಿ ನೌಕರರಿಗೆ ನಾನ್ನೂರ ಎಂಬತ್ತು ರೂಪಾಯಿಯನ್ನು ಪ್ರತಿ ತಿಂಗಳು ಸಂಬಳದಲ್ಲಿ ಕಟ್ ಮಾಡಬೇಕು ಅಂತ ಇ ಜಿ ಎಸ್ ಕಟ್ ಮಾಡಬೇಕು. ಇದರ ಕವರೇಜ್ ಮೊದಲೇ ಎಷ್ಟಿತ್ತು? ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಕವರೇಜ್ ಇತ್ತು. ಅದನ್ನು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕವರೇಜನ್ನು ಮಾಡಿದೆ. ಅದೇ ರೀತಿ ಸಿ ವರ್ಗದ ನೌಕರರು ಪ್ರಮೋಷನ್ ಆಗಿ ಅಥವಾ ಅಪಾಯಿಂಟ್ ಆಗಿ ರೆಗ್ಯುಲರ್ ಬೇಸಿಕ್ ಇದ್ದು ಬಿ ವರ್ಗದ ನೌಕರರಾಗಿ ಹೋದರೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಂಟಿನ್ಯೂ ಆಗುವಂತೆ ನಾನ್ನೂರ ಎಂಬತ್ತು ರೂಪಾಯಿ ಪರ್ ಮಂತನ್ನು ಕಟ್ ಮಾಡ್ತಾ ಇದ್ರು. ಅವರಿಗೆ ಕವರೇಜು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ group insurance ಕವರೇಜ್ ಇತ್ತು. ಅದನ್ನು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಪ್ರತಿ ತಿಂಗಳು ಐನೂರ ನಲವತ್ತು ರೂಪಾಯಿ ಯನ್ನ ಕಟ್ ಮಾಡ್ತಾರೆ. ಅಂದರೆ ಬಿ ವರ್ಗದ ನೌಕರರಿಗೆ ಐನೂರ ನಲವತ್ತು ರೂಪಾಯಿಯನ್ನು ಕಟ್ ಮಾಡ್ತಾರೆ. ಅವರಿಗೆ ನೆಕ್ಸ್ಟ್ ಹೊಸ ಕವರೇಜ್ ಎಷ್ಟಾಗತ್ತೆ ಅಂದರೆ ಐದು ಲಕ್ಷದ ನಲವತ್ತು ಸಾವಿರ ರೂಪಾಯಿವರೆಗೂ ಇನ್ಸೂರೆನ್ಸ್ ಕವರೇಜ್ ಇರುತ್ತೆ. ಅದೇ ರೀತಿ ಬಿ ವರ್ಗದ ನೌಕರರು ಪ್ರಮೋಷನ್ ಆಗಿ ಎ ವರ್ಗಕ್ಕೆ ಹೋಗ್ಬೋದು ಅಥವಾ ಅಪಾಯಿಂಟ್ ಆಗಿ ರೆಗ್ಯುಲರ್ ಬೇಸಿಕ್ಕನ್ನು ಪಡ್ಕೊಂಡಿದ್ರೆ ಅವರು ಈ ಹಿಂದೆ ಏನು ಐನೂರ ನಲವತ್ತು ರೂಪಾಯಿ ಪರ್ ಮಂತನ್ನು ಕಟ್ತಾಯಿದ್ರು, ಅವರಿಗೆ ಈಗ ಏಳ್ನೂರ ಇಪ್ಪತ್ತು ರೂಪಾಯಿ ಮಾಡಿದರೆ ಹಾಗೂ ಬೆನಿಫಿಟ್ಟನ್ನು ಜಾಸ್ತಿ ಮಾಡಿದರೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬ ನೌಕರರು ಪಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.